ಹಾಯ್ ಫ್ರೆಂಡ್ಸ್, MasthMagaa.comಗೆ ಸ್ವಾಗತ. ನಾನು AmarPrasad. ಇಂಟರ್ನ್ಯಾಷನಲಿ ಭಾರತದ ಮಾನ ಮರ್ಯಾದೆ ಹರಾಜು ಹಾಕ್ತಾ ಇರೋ ಪ್ರಜ್ವಲ್ಲನ ಪೆನ್ ಡ್ರೈವ್ ಕೇಸ್ನಲ್ಲಿ ಈಗ ಮಹತ್ವದ ಬೆಳವಣಿಗೆಯಾಗಿದೆ. ಜರ್ಮನಿಯಲ್ಲಿ ಕೂತ್ಕೊಂಡು SITಗೆ ಸಿಗದೆ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದ ಕೇಸ್ನ ಪ್ರಧಾನ ಆರೋಪಿ Prajwal Revanna ಈಗ ಲಂಡನ್ಗೆ ಹಾರಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಭಾರತಕ್ಕೆ ಬರ್ತೀನಿ ಬರ್ತೀನಿ ಅಂತ ಹೇಳ್ಕೊಂಡೆ ರೈಲ್ ಹತ್ಕೊಂಡು ಗೆಳೆಯರೊಂದಿಗೆ ಪರಾರಿಯಾಗಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದ್ದು ಪ್ರಜ್ವಲ್ ಕೇಸನ್ನ ಮತ್ತಷ್ಟು ಕಗ್ಗಂಟು ಮಾಡ್ತಾ ಇದೆ ಇದು. ಹಾಗಿದ್ರೆ ಮೋಸ್ಟ್ ವಾಂಟೆಡ್ ಆರೋಪಿ ಪ್ರಜ್ವಲ್ ಲಂಡನ್ ಕಡೆ ಹೋಗಿರೋದು ಯಾಕೆ? ಲಂಡನ್ನಲ್ಲಿ ಹೋದವರ ಕಥೆ ಏನಾಗಿದೆ? ಪ್ರಜ್ವಲ್ ಕೇಸ್ಗೆ ಇದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಕೆಲವರು ವಿಶ್ಲೇಷಣೆ ಮಾಡ್ತಿರೋದು ಯಾಕೆ? ಆಲ್ರೆಡಿ ಲಂಡನ್ನಲ್ಲಿರೋ ತುಂಬಾ ಜನ ಹೆಂಗೆ ಕಾಟ ಕೊಡ್ತಿದ್ದಾರೆ ಭಾರತಕ್ಕೆ ಅಂತ ನಿಮಗೆ ಗೊತ್ತೇ ಇದೆ. ಸೊ ಈತ ಲಂಡನಿಗೆ ರೀಚ್ ಆಗಿ ಹಾಗಾದ್ರೆ ಬಹಳ ಕಷ್ಟನ ಈತನನ್ನ ಇನ್ನು ವಾಪಸ್ ಕರ್ಕೊಂಡ್ಬರೋದು. ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಹಲವಾರು ಮಹಿಳೆಯರ ಮೇಲೆ ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯದ ಆರೋಪಗಳನ್ನ ಫೇಸ್ ಮಾಡ್ತಿರೋ ಪ್ರಜ್ವಲ್ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಪತ್ತೆನೇ ಇಲ್ಲ. ಆಕ್ಷೇಪಾರ್ಹ ವಿಡಿಯೋಗಳು Hassan ದಲ್ಲಿ ಹರಿದಾಡಿ ರಾಜ್ಯಾದ್ಯಂತ ಶೇರ್ ಆಗಿ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಕೂಡ ಆಯಿತು. ಆರೋಪಿ ಮಾತ್ರ ಪತ್ತೆ ಇಲ್ಲ. ಮನೆಯವರು ಕೂಡ ಆತ ಹೊರಗಿದ್ದಾನೆ ಅನ್ನೋದನ್ನ ಹೇಳಿದ್ದು ಬಿಟ್ರೆ ಪ್ರಜ್ವಲ್ ಎಲ್ಲಿ ಏನಾಗಿದ್ದಾರೆ ಅನ್ನೋದ್ರ ಬಗ್ಗೆ ಸರಿಯಾಗಿ ಹೇಳಿಲ್ಲ. ಬಟ್ ಆರಂಭದ ದಿನದಿಂದಲೂ ಪ್ರಜ್ವಲ್ ಜರ್ಮನಿಯಲ್ಲಿದ್ದಾರೆ ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದ್ರು. ಕೇಂದ್ರ ಸರ್ಕಾರ ಕೂಡ ಪ್ರಜ್ವಲ್ ಹೋಗಿರೋದನ್ನ ಕನ್ಫರ್ಮ್ ಮಾಡಿದೆ. ಆತ ರಾಜತಾಂತ್ರಿಕ ಪಾಸ್ಪೋರ್ಟ್ ಬಳಸಿ ಎಂಪಿಗಳಿಗೆಲ್ಲ ಕೊಟ್ಟಿರ್ತಾರಲ್ಲ, ಅದನ್ನ ಯೂಸ್ ಮಾಡಿಕೊಂಡು ಹಾರಿ ಆಗಿದೆ ವಿದೇಶಕ್ಕೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ಹೊಂದಿರೋರು ಯಾವ ದೇಶಕ್ಕೆ ಬೇಕಾದರೂ ಹೋಗಬಹುದು, ಅದಕ್ಕೆ ವೀಸಾ ಬೇಕಾಗಿಲ್ಲ. ಹೀಗಾಗಿ ಯಾವುದೇ ವೀಸಾ ನೋಟ್ ಕೂಡ ಕೊಟ್ಟಿರಲಿಲ್ಲ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಆದರೆ ಈಗ ಆತ ಜರ್ಮನಿಯಿಂದ ಲಂಡನ್ಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇಂಗ್ಲೆಂಡ್ನಲ್ಲಿರೋ ಭಾರತದ ಬಿಸ್ನೆಸ್ ಮ್ಯಾನ್ ಒಬ್ಬರ ಸಹಾಯದಿಂದ ಪ್ರಜ್ವಲ್ ಬ್ರಿಟನ್ಗೆ ಪ್ರಯಾಣ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಪ್ರಜ್ವಲ್ ಜೊತೆಗೆ ಅವರ ಇಬ್ಬರು ಗೆಳೆಯರು ಕೂಡ ಇದ್ದಾರಂತೆ. ಇವರು ಸೇರಿ ಒಟ್ಟು 3 ಜನ ರೈಲ್ ಹತ್ಕೊಂಡು ಜರ್ಮನಿಯ ಮ್ಯೂನಿಕ್ನಿಂದ ಲಂಡನ್ಗೆ ಹೋಗಿದ್ದಾರೆ ಅಂತ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಅಂದಹಾಗೆ ಪ್ರಜ್ವಲ್ ಜೊತೆಗಿರೋ ಇಬ್ಬರ ಪೈಕಿ ಒಬ್ಬ ದುಬೈ ಮೂಲದ ವ್ಯಕ್ತಿ ಅಂತ ಹೇಳಲಾಗ್ತಾ ಇದೆ, ಇನ್ನೊಬ್ಬ ಬೆಂಗಳೂರು ಮೂಲದ ವ್ಯಕ್ತಿ ಅಂತ ಹೇಳಲಾಗ್ತಾ ಇದೆ. ನಿಮಗೆ ಗೊತ್ತಿರ್ಬೋದು ಸ್ನೇಹಿತರೆ, ಪ್ರಜ್ವಲ್ ಈಗ SITಯ ಮೋಸ್ಟ್ ವಾಂಟೆಡ್ ಲಿಸ್ಟ್ನಲ್ಲಿರೋ ಆರೋಪಿ. ಈಗ ಆಲ್ರೆಡಿ ಮೈಗ್ರೇಷನ್ ಸೆಂಟರ್ಗಳಿಗೆ ನೋಟಿಸ್ ಕೂಡ ಕೊಡಲಾಗಿದೆ, ಇಂಟರ್ಪೋಲ್ಗೂ ಮನವಿ ಮಾಡಲಾಗಿದೆ, ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆ, ಲುಕ್ಔಟ್ ನೋಟಿಸ್ ಕೂಡ ಜಾರಿಯಾಗಿದೆ. ಇನ್ನೇನು ರೆಡ್ ಕಾರ್ನರ್ ನೋಟಿಸ್ ಬೀಳೋದೊಂದೇ ಬಾಕಿ ಇದೆ. ಇಷ್ಟಾದರೂ ಕೂಡ ಆತ ಭಾರತಕ್ಕೆ ಬಂದು ತನಿಖೆ ಫೇಸ್ ಮಾಡೋಕೆ ಹೋಗ್ತಾ ಇಲ್ಲ, ಮುಂದಾಗ್ತಾ ಇಲ್ಲ. ಮೊನ್ನೆ ಮೊನ್ನೆ ಕೂಡ ಆತ ಭಾರತಕ್ಕೆ ಬರ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇತ್ತು. ಮೇ 3ನೇ ತಾರೀಕು ಮತ್ತು ಮೇ 15ನೇ ತಾರೀಕು ಭಾರತಕ್ಕೆ ಬರೋಕೆ ಪ್ರಜ್ವಲ್ ಫ್ಲೈಟ್ ಟಿಕೆಟ್ ಬುಕ್ ಕೂಡ ಮಾಡಿ ಆಗಿದೆ ಅಂತೆಲ್ಲ ಸುದ್ದಿಯನ್ನು ಹರಿಬಿಡಲಾಗಿತ್ತು. ಪ್ರಜ್ವಲ್ ಬುಕ್ ಮಾಡಿದ್ದಾರೆ ಅಂತ ಹೇಳಲಾದ ಫ್ಲೈಟ್ ಟಿಕೆಟ್ನ ಫೋಟೋಗಳನ್ನು ಕೂಡ ವೈರಲ್ ಮಾಡಲಾಗಿತ್ತು. ಆದರೆ ಆಮೇಲೆ ಎರಡೂ ಫ್ಲೈಟ್ ಟಿಕೆಟ್ಗಳು ಕ್ಯಾನ್ಸಲ್ ಆಗಿರೋ ಮಾಹಿತಿ ಬಂದಿತ್ತು. ಅದಾದ್ಮೇಲೆ ಲೋಕಸಭಾ ಚುನಾವಣಾ ಫಲಿತಾಂಶ ಬಂದ ಮೇಲೆ ಜೂನ್ 4ರ ನಂತರ ಪ್ರಜ್ವಲ್ ಭಾರತಕ್ಕೆ ಬರಬಹುದು ಅಂತ ವರದಿಯಾಗಿತ್ತು. ಆದರೆ ಈಗ ಯಾವ ಫಲಿತಾಂಶವೂ ಇಲ್ಲ, ಏನೂ ಇಲ್ಲ. ಆತ ಲಂಡನ್ಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಜರ್ಮನಿಯನ್ನ ಬಿಟ್ಟಿದ್ಯಾಕೆ ಅಧಿಕೃತವಾಗಿ ಗೊತ್ತಿಲ್ಲ. ಆದರೆ ಜರ್ಮನಿಗೆ ಹೋಲಿಸ್ಕೊಂಡ್ರೆ ಬ್ರಿಟನ್ ಇನ್ನು ಸೇಫ್ ಅಂತ ಹೇಳಿ ಲಂಡನ್ಗೆ ಹೋಗಿರಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಯಾಕಂದ್ರೆ ಜರ್ಮನಿ ಜೊತೆಗೆ ಭಾರತಕ್ಕೆ ಆರೋಪಿಗಳನ್ನ ಹಸ್ತಾಂತರಿಸುವ ಒಪ್ಪಂದ ಇದೆ. ಅಫ್ಕೋರ್ಸ್ ಬ್ರಿಟನ್ ಜೊತೆಗೂ ಕೂಡ ಇದೆ, ಆದ್ರೆ ಅದು ಹೆಸರಿಗೆ ಮಾತ್ರ. ಎಂತೆಂಥ ಕಳ್ಳರೆಲ್ಲ ಅಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಆಮೇಲೆ ನಿಮಗೆ ಹೇಳ್ತೀವಿ. ಸೊ ಜರ್ಮನಿ ಜೊತೆಗೆ ಭಾರತಕ್ಕೆ ಒಪ್ಪಂದ ಇರೋದ್ರಿಂದ ಅವ್ರನ್ನ ಇಲ್ಲಿ ಹಸ್ತಾಂತರ ಮಾಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಪ್ರಜ್ವಲ್ ಲಂಡನ್ಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಪ್ರಜ್ವಲ್ ಬಳಿ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದೆ, ಸೊ ಅದಕ್ಕೆ ವೀಸಾ ಅಗತ್ಯ ಇರಲ್ಲ. ಅಲ್ಲದೆ ಜರ್ಮನಿಯಲ್ಲಿ ಲಿಮಿಟ್ ಇದೆ. 2011ರ ದ್ವಿಪಕ್ಷೀಯ ಒಪ್ಪಂದದ ಪ್ರಕಾರ ಜರ್ಮನಿ ಭಾರತದ ರಾಜತಾಂತ್ರಿಕ ಪಾಸ್ಪೋರ್ಟ್ ಬಳಕೆದಾರರಿಗೆ 90 ದಿನಗಳ ತನಕ ಮಾತ್ರ ವೀಸಾ ರಹಿತ ಪ್ರಯಾಣಕ್ಕೆ ಅವಕಾಶವನ್ನು ಕೊಟ್ಟಿದೆ. ಅಂದರೆ 90 ಡೇಸ್ ವೀಸಾ ಇಲ್ಲದೆ ಇರಬಹುದು. ಹಾಗಂತ ಇದೊಂದೇ ಅಲ್ಲ, France, Austria, Afghanistan, check Republic, Italy, Greece, Turkey, Iran, Switzerland ಮತ್ತು ಜಪಾನ್ಗಳ ಜೊತೆಗೂ ಭಾರತಕ್ಕೆ ವೀಸಾ ಅಗ್ರಿಮೆಂಟ್ ಇದೆ. ಈ ಥರ ಒಟ್ಟು 34 ದೇಶಗಳು ಭಾರತದ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಹೋಲ್ಡರ್ಗಳಿಗೆ 30ರಿಂದ 90 ದಿನಗಳ ಕಾಲ ಅವರ ನೆಲದಲ್ಲಿ ವೀಸಾ ಇಲ್ಲದೆ ಉಳ್ಕೊಳ್ಳೋಕೆ ಅವಕಾಶವನ್ನು ಕೊಟ್ಟಿವೆ. ಆದರೆ ಮ್ಯಾಕ್ಸಿಮಮ್ 90 ಡೇಸ್, ಅದಕ್ಕಿಂತ ಹೆಚ್ಚಾಗಲ್ಲ. ಹೀಗಾಗಿ ಆತ ಲಂಡನ್ಗೆ ಹೋಗಿರಬಹುದು ಅಂತಲೂ ಹೇಳಲಾಗ್ತಿದೆ. ಬಹುಶಃ ಈಗಲೂ ಆತ ರಾಜತಾಂತ್ರಿಕ ಪಾಸ್ಪೋರ್ಟ್ ಬಳಸಿ ಹೋಗಿರೋ ಸಾಧ್ಯತೆಯೇ ಜಾಸ್ತಿ ಇರುತ್ತೆ. ಪ್ರಜ್ವಲ್ ಕೇಸ್ಗೆ ದೊಡ್ಡ ತಿರುವು. ಹೌದು, ಈಗ ಬರ್ತಿರೋ ಲಂಡನ್ ಪಲಾಯನದ ಸುದ್ದಿಯನ್ನ ಈ ಪ್ರಕರಣದಲ್ಲಿ ತುಂಬಾ ದೊಡ್ಡ ತಿರುವು ಅಂತಲೇ ಕನ್ಸಿಡರ್ ಮಾಡಲಾಗ್ತಿದೆ. ಯಾಕಂದ್ರೆ ಲಂಡನ್ ಅನ್ನೋದು ಕಳ್ಳ ಕದೀಮರಿಗೆ ಸ್ವರ್ಗ ಆಗ್ತಾ ಇದೆ. ಹೆಸರಿಗೆ ಪ್ರಜಾಪ್ರಭುತ್ವ, ಲಿಬರಲ್ಸ್ ಹಾಗೆ ಹೀಗೆ ಅಂತ ಇವ್ರು ಬಿಲ್ಡಪ್ ಕೊಡ್ತಾರೆ. ಆದರೆ ಜಗತ್ತಿನ ಎಲ್ಲ ಕಳ್ಳರು ಹೋಗಿ ಉಳ್ಕೊಳ್ಳೋದು ಅಲ್ಲಿ. ಆಮೇಲೆ ಕಳ್ಳರಿಂದ ಉಗ್ರರ ತನಕ ಎಲ್ಲರೂ ಭಾರತಕ್ಕೆ ಮೋಸ ಮಾಡಿ ಬ್ರಿಟನ್ಗೆ ಹೋಗಿ ಅಲ್ಲಿ ಆರಾಮಾಗಿ ಜೀವನ ನಡೆಸ್ತಾ ಇರ್ತಾರೆ ತಣ್ಣಗೆ. ಕೋಟ್ಯಂತರ ರೂಪಾಯಿ ವಂಚನೆ ಮಾಡಿ ತಲೆಮರೆಸ್ಕೊಂಡು ಹೋಗಿರೋ ಈ ಲಿಕ್ಕರ್ ಬ್ಯಾರನ್ ವಿಜಯ್ ಮಲ್ಯ ಈಗ UKನಲ್ಲೇ ಆರಾಮಾಗಿದ್ದಾರೆ. ಭಾರತ ಇದುವರೆಗೂ ಕೊಡಿ ಕೊಡಿ ಅಂತ 9 ಸಲ ಮನವಿ ಮಾಡಿದೆ, ಬಟ್ ಆತನನ್ನ ಇನ್ನೂ ಕೂಡ ಕೊಟ್ಟಿಲ್ಲ. ಇನ್ನು ನೀರವ್ ಮೋದಿ ವಿಚಾರದಲ್ಲೂ ಇದೇ ಥರ ಆಗಿದೆ. ಆತ ಕೂಡ ಲಂಡನ್ನಲ್ಲಿ ಆರಾಮಾಗಿದ್ದಾರೆ. ಲಲಿತ್ ಮೋದಿ ಕೂಡ ಅಲ್ಲೇ ಆಶ್ರಯ ಪಡ್ಕೊಂಡಿದ್ದಾರೆ. ಇನ್ನು ಫೋರ್ಜರಿ ಮತ್ತು ವಂಚನೆ ಕೇಸ್ನ ಆರೋಪಿ ರಾಜೇಶ್ ಕಪೂರ್ ಕೂಡ ಲಂಡನ್ನಲ್ಲಿದ್ದಾರೆ. ಮಹಮ್ಮದ್ ಹನೀಫ್ ಉಮರ್ಜಿ ಪಟೇಲ್ ಅಥವಾ ಟೈಗರ್ ಅನೀಸ್ ಅನ್ನೋನು ಭಯೋತ್ಪಾದನೆ ಆರೋಪ ಹೊತ್ತು 2004ರಿಂದ ಅಲ್ಲೇ ಇದ್ದಾನೆ. ಈತ 1993ರ ಸರಣಿ ಸ್ಫೋಟದ ಪ್ರಮುಖ ಆರೋಪಿ. ದಾವೂದ್ ಇಬ್ರಾಹಿಂ ಪಾಳ್ಯ ಆತನಿಗೂ ಆಶ್ರಯ ಕೊಟ್ಟಿದೆ. ಅತುಲ್ ಸಿಂಗ್ ಅನ್ನೋನ ಮೇಲೆ ಲೈಂಗಿಕ ಅಪರಾಧಗಳ ಆರೋಪ ಇತ್ತು. ಎಸ್, ಲೈಂಗಿಕ ಅಪರಾಧಗಳ ಆರೋಪ. ಆತ ಕೂಡ ಲಂಡನ್ನಲ್ಲಿ ತಲೆಮರೆಸ್ಕೊಂಡಿದ್ದಾನೆ 2012ರಿಂದಲೂ. ಹಾಗೆ ರಾಜ್ಕುಮಾರ್ ಪಟೇಲ್ ಫೋರ್ಜರಿ ಕೇಸ್ನಲ್ಲಿ ತಗಲು ಹಾಕೊಂಡಿದ್ದ, 2009ರಿಂದಲೂ ಲಂಡನ್ನಲ್ಲೇ ಇದ್ದಾನೆ. ಜತಿಂದರ್ ಕುಮಾರ್ ಅಂಗುರಾಲ ಮತ್ತು ಆಶಾರಾಣಿ ಅಂಗುರಾಲ 2014ರಿಂದಲೂ ಇಂಗ್ಲೆಂಡ್ನಲ್ಲಿ ತಲೆಮರೆಸ್ಕೊಂಡಿದ್ದಾರೆ. ಇವ್ರ ಮೇಲೆ ಬ್ಯಾಂಕ್ ವಂಚನೆ ಆರೋಪ ಇದೆ. ಸಂಜೀವ್ ಕುಮಾರ್ ಚಾವ್ಲಾ ಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಕೇಸ್ ಇದೆ.
ಈತ 2004ರಿಂದ ಅಲ್ಲೇ ಇದ್ದಾನೆ. ಇನ್ನು ಶೇಖ್ ಸಿದ್ದಿಕಿ 2004ರಿಂದ ಲಂಡನ್ನಲ್ಲೇ ಇದ್ದಾನೆ. ಈತ ಕ್ರಿಮಿನಲ್ ಪಿತೂರಿ ಮತ್ತು ಕಳ್ಳತನ ಕೇಸನ್ನ ಎದುರಿಸ್ತಾ ಇದ್ದ. ನಿಮಗೆ ಇನ್ನೂ ಆಶ್ಚರ್ಯದ ವಿಚಾರ ಏನ್ ಗೊತ್ತಾ? ಭಾರತ ಹಾಗೂ ಬ್ರಿಟನ್ ನಡುವೆ 1992ರಲ್ಲಿ ಎಕ್ಸ್ಟ್ರಡಿಷನ್ ಟ್ರೀಟಿ ಆದ್ಮೇಲೆ ಇದುವರೆಗೆ ಕೇವಲ ಒಬ್ಬನನ್ನ ಮಾತ್ರ, ಈ ಸಮೀರ್ ಭಾಯ್ ವಿನು ಭಾಯ್ ಅನ್ನೋ ವ್ಯಕ್ತಿಯನ್ನ ಮಾತ್ರ 2016ರಲ್ಲಿ ಭಾರತ ಕೊಟ್ಟಿದ್ರು. ಉಳಿದಂತೆ ಎಲ್ಲಾ ದುಡ್ಡಿರೋ ಕಳ್ಳರನ್ನ ಈ ಬ್ರಿಟನ್ನವರು, ಬ್ರಿಟಿಷರು ಸಾಕೊಂಡಿದ್ದಾರೆ. ಭಾರತದ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಭಾರತದ ಈ ಏಜೆನ್ಸಿಗಳು ಕೇಳ್ತಾ ಇದ್ದಾರೆ, ಕೋರ್ಟ್ಗಳಲ್ಲಿ ಕೆಲವೊಂದರಲ್ಲಿ ಆತ ಬೇಕು ಅನ್ನೋದು ಕೂಡ ಪ್ರೂವ್ ಆಗಿದೆ. ಅವ್ರು ಯಾರನ್ನ ಕೂಡ ರೆಸ್ಪೆಕ್ಟ್ ಮಾಡಿ, ಭಾರತದ ಪ್ರಜಾಪ್ರಭುತ್ವಕ್ಕೆ ಮತ್ತು ಇಲ್ಲಿನ ಕಾನೂನಿಗೆ ರೆಸ್ಪೆಕ್ಟ್ ಮಾಡಿ ಬ್ರಿಟನ್ ಕೊಡ್ತಾ ಇಲ್ಲ. ನಮ್ಮ ಕೋರ್ಟ್ ಬೇರೆ ರೀ, ನಮ್ಮ ಕಾನೂನುಗಳು ಬೇರೆ ರೀ, ಪ್ರೊಸೀಜರ್ ಇದೆ ರೀ ಅಂತ ಹೇಳಿ ಸಾಕ್ಷ್ಯಾಧಾರಗಳ ಕೊರತೆ ಅದು ಇದು ಅಂತ ಕತೆ ಹೇಳ್ಕೊಂಡು ಅವ್ರನ್ನ ಅಲ್ಲಿ ಸಾಕೊಂಡಿದ್ದಾರೆ. ಇನ್ನು ಕೆಲವರನ್ನ ಕೊಡಕ್ಕಾಗಲ್ಲ ಅಂತ ಕೂಡ ಬ್ರಿಟಿಷರು ಹೇಳಿದ್ದಾರೆ. ಮಣಿಂದರ್ ಪಾಲ್ ಸಿಂಗ್ ಕೊಹ್ಲಿ ಈತ 2007ರಲ್ಲಿ ಕೊಲೆ ಕೇಸ್ ಆರೋಪ ಹೊತ್ತು ಲಂಡನ್ ಸೇರಿದ್ದ. ಅವನನ್ನ ಕೂಡ ಬ್ರಿಟನ್ ಕೊಡಲ್ಲ ಅಂತ ಹೇಳಿದೆ. ಹಾಗೆ ಸೊಮಯ್ಯ ಕೇತಾನ್ ಸುರೇಂದ್ರ ವಂಚನೆ ಆರೋಪ ಎದುರಿಸ್ತಾ ಇದ್ದ, ಸಾಕ್ಷ್ಯಾಧಾರ ಕೊರತೆ ಅಂತ ಆತನನ್ನ ಕೂಡ ಭಾರತ ಕೊಟ್ಟಿಲ್ಲ. ಹಾಗೆ 2013ರಲ್ಲಿ ಕಿಡ್ನಾಪ್ ಕೇಸ್ನ ಆರೋಪಿ ಕುಲ್ವಿಂದರ್ ಸಿಂಗ್ ಉಪ್ಪಳ್ ಈತನನ್ನ ದಯವಿಟ್ಟು ವಾಪಸ್ ಕೊಡಿ ಅಂತ ಭಾರತ ಕೇಳಿತ್ತು, ಕೊಟ್ಟಿಲ್ಲ. ರೇಮಂಡ್ ವಾರ್ಲಿ, ರವಿಶಂಕರನ್, ವೇಲು ಭೂಪಾಲನ್, ಅಜಯ್ ಪ್ರಸಾದ್ ಕೇತಾನ್, ವೀರೇಂದ್ರ ಕುಮಾರ್ ರಸ್ತೋಗಿ ಹಾಗೆ ಆನಂದ್ ಕುಮಾರ್ ಜೈನ್ ಹೀಗೆ ಸಾಕಷ್ಟು ಆರೋಪಿಗಳನ್ನ ಭಾರತಕ್ಕೆ ಕೊಡೋಕೆ ಬ್ರಿಟನ್ ನಿರಾಕರಿಸಿದೆ. 2017ರಲ್ಲಿ ಭಾರತ 121 ಆರೋಪಿಗಳನ್ನ ಹಸ್ತಾಂತರ ಮಾಡುವಂತೆ ಜಗತ್ತಿಗೆ ಕೇಳಿತ್ತು. ಅಂದರೆ ಅವರ ಬೆನ್ನು ಬಿದ್ದಿತ್ತು. ಗಮನಿಸಬೇಕಾಗಿರೋ ಅಂಶ ಅಂದರೆ ಭಾರತ ಹುಡುಕ್ತಿರೋರ ಪೈಕಿ 70% ಆರೋಪಿಗಳು ಬ್ರಿಟನ್ನಲ್ಲೇ ಇದ್ದಾರೆ. ಭಾರತ ಎಷ್ಟೇ ಮನವಿ ಮಾಡಿಕೊಂಡ್ರೂ ಕೂಡ, ಖಾರವಾಗಿ ಪ್ರಶ್ನೆಗಳನ್ನು ಕೇಳಿದ್ರೂ ಕೂಡ ಅವರು ಕೇರೆ ಮಾಡಿಲ್ಲ. ಭಾರತದ ಪ್ರಜಾಪ್ರಭುತ್ವಕ್ಕೆ, ಇಲ್ಲಿನ ಕೋರ್ಟ್ಗಳಿಗೆ, ಇಲ್ಲಿನ ಕಾನೂನಿಗೆ, ಇಲ್ಲಿನ ಏಜೆನ್ಸಿಗಳಿಗೆ ನಯಾ ಪೈಸೆ ಕಿಮ್ಮತ್ತು ಕೊಡದೆ, ರೆಸ್ಪೆಕ್ಟ್ ಕೊಡದೆ ಈ ಪಾತಕಿಗಳನ್ನು, ಕಳ್ಳರನ್ನ, ಮೋಸಗಾರರನ್ನ ಬ್ರಿಟಿಷರು ಸಾಕೊಂಡಿದ್ದಾರೆ. ಖಲಿಸ್ತಾನಿ ಉಗ್ರಗಾಮಿಗಳು, ಜಾಗತಿಕ ಉಗ್ರಗಾಮಿಗಳು ಇವರೆಲ್ಲರೂ ಕೂಡ ಬ್ರಿಟನ್ನಲ್ಲಿ ಆರಾಮಾಗಿ ಆಶ್ರಯ ಪಡ್ಕೊಂಡಿದ್ದಾರೆ. ಪಾಕಿಸ್ತಾನದಲ್ಲಿ ನವಾಜ್ ಶರೀಫ್ ಕೂಡ ಆಸ್ಪತ್ರೆಗೆ ಹೋಗಿ ಬರ್ತೀನಿ ಅಂತ ತಪ್ಪಿಸ್ಕೊಂಡು ಹೋಗಿ ವರ್ಷಗಳ ಕಾಲ ಲಂಡನ್ನಲ್ಲಿ ಅಲ್ಲೇ ಇದ್ರು ಆರಾಮಾಗಿ. ಈಗ ಅವರು ತಮ್ಮ ಪ್ರಧಾನಿ ಆದ್ಮೇಲೆ ಸ್ವಲ್ಪ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಪ್ರಜ್ವಲ್ ಲಂಡನ್ ತಲುಪ್ತಾ ಇರೋ ಸುದ್ದಿ ಈ ಪ್ರಕರಣದ ದಿಕ್ಕು ದೆಸೆಯನ್ನ ಚೇಂಜ್ ಮಾಡಬಹುದು ಅನ್ನೋ ಅನುಮಾನಗಳು ದಟ್ಟವಾಗ್ತಿವೆ. ಪ್ರಜ್ವಲ್ ವಾಪಸ್ ಬರೋದೇ ಇಲ್ವಾ, ಅದಕ್ಕೆ ಈ ನಾಟಕನ ಅನ್ನೋ ಪ್ರಶ್ನೆಗಳು ಕೂಡ ಮೂಡ್ತಾ ಇವೆ.